ನಮಸ್ಕಾರ, ಬಿಎಸ್ಎನ್ಎಲ್ ಚಾನೆಲ್ಗೆ ಸ್ವಾಗತ. ನಾನು ಪೂಜಾ. ಈಗ ನೋಡೋಣ ಈ ಕ್ಷಣದ ಸುದ್ದಿಗಳನ್ನು.
ಕಾನ್ವೆಂಟ್ ವ್ಯಾಮೋಹವನ್ನು ಬಿಟ್ಟು ಸರ್ಕಾರಿ ಶಾಲೆಗಳಿಗೆ ತಮ್ಮ ಮಕ್ಕಳನ್ನು ಸೇರಿಸುವ ಮೂಲಕ ಸರ್ಕಾರಿ ಶಾಲೆಗಳ ಉಳಿವಿಗೆ ಕೈಜೋಡಿಸಬೇಕೆಂದು ಅಖಿಲ ಕರ್ನಾಟಕ ಒಕ್ಕಲಿಗರ ಒಕ್ಕೂಟದ ತಾಲೂಕು ಅಧ್ಯಕ್ಷ ಶಿವಣ್ಣ ಪೋಷಕರಲ್ಲಿ ಮನವಿ ಮಾಡಿದ್ದಾರೆ. ಮಳವಳ್ಳಿ ತಾಲೂಕಿನ ದಾಸನದೊಡ್ಡಿ ಗ್ರಾಮದ ಸರ್ಕಾರಿ ಶಾಲಾ ಆವರಣದಲ್ಲಿ ಒಕ್ಕೂಟದ ವತಿಯಿಂದ ಆಯೋಜಿಸಿದ್ದ ಶಾಲಾ ಮಕ್ಕಳಿಗೆ ಇಂಗ್ಲಿಷ್ ಡಿಕ್ಷನರಿ ಹಾಗೂ ಲೇಖನಿ ಸಾಮಗ್ರಿಗಳನ್ನು ವಿತರಿಸುವ ಕಾರ್ಯಕ್ರಮದ ನೇತೃತ್ವ ವಹಿಸಿ ಮಾತನಾಡುತ್ತಿದ್ದ ಅವರು, ಸರ್ಕಾರಿ ಶಾಲೆಗಳಲ್ಲಿ ಓದಿ ಮಹತ್ತರ ಸಾಧನೆ ಮಾಡಿರುವ ಹಲವಾರು ಮಹನೀಯರ ಉದಾಹರಣೆ ನೀಡಿ, ಸರ್ಕಾರ ಹಾಗೂ ಸಂಘ ಸಂಸ್ಥೆಗಳು ನೀಡುವ ಸವಲತ್ತುಗಳನ್ನು ಸದುಪಯೋಗಪಡಿಸಿಕೊಂಡು ಶೈಕ್ಷಣಿಕವಾಗಿ ಉತ್ತಮ ಸಾಧನೆ ಮಾಡುವಂತೆ ಮಕ್ಕಳಿಗೆ ಕರೆ ನೀಡಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಹಾಲಿನ ಡೈರಿ ಕಾರ್ಯದರ್ಶಿ ಶ್ರೀನಿವಾಸ್ ಅವರು, ಸರ್ಕಾರಿ ಶಾಲೆಗಳಿಗೆ ಅಗತ್ಯ ಸೌಲಭ್ಯಗಳನ್ನು ಒದಗಿಸುವ ಮೂಲಕ ಶಾಲೆಗಳನ್ನು ಅಭಿವೃದ್ಧಿಪಡಿಸುವ ಜವಾಬ್ದಾರಿ ನಮ್ಮೆಲ್ಲರದಾಗಿದ್ದು, ಈ ನಿಟ್ಟಿನಲ್ಲಿ ಶಾಲೆಯ ಅಭಿವೃದ್ಧಿಗೆ ತಾನು ಸಹ ಅಗತ್ಯ ನೆರವು ನೀಡುವ ಭರವಸೆ ನೀಡಿದರು. ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಮಾತನಾಡಿದ ನಿವೃತ್ತ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ನಾರಾಯಣ್ ಅವರು, ಈ ಶಾಲೆಗೆ ಸಾಕಷ್ಟು ಮೂಲ ಸೌಕರ್ಯಗಳನ್ನು ಒದಗಿಸುವ ಮೂಲಕ ಶಾಲೆಯ ಅಭಿವೃದ್ಧಿಗೆ ಶ್ರಮಿಸುತ್ತಿರುವುದಾಗಿ ತಿಳಿಸಿದರು. ತಾಲೂಕು ಸರ್ಕಾರಿ ನೌಕರರ ಸಂಘದ ಗೌರವ ಕಾರ್ಯದರ್ಶಿ ಶಿವಶಂಕರ್, ಮಹಿಳಾ ವಿಭಾಗದ ಅಧ್ಯಕ್ಷರಾದ ಸತ್ಯವತಿ, ಮುಖ್ಯ ಶಿಕ್ಷಕಿ ಮಹಾದೇವಮ್ಮ, ಮುಖಂಡರಾದ ಕರಿಯಪ್ಪ, ಎಸ್ಡಿಎಂಸಿ ಅಧ್ಯಕ್ಷರಾದ ಶಿವಲಿಂಗಯ್ಯ ಮತ್ತಿತರರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಮಕ್ಕಳು ಇನ್ನೂ ನಮ್ಮ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಶಾಲೆ ಸೇರಿ ಇನ್ನೂ ಒಂದು ದೊಡ್ಡದಾಗಿ ಈ ಶಾಲೆ ಒಂದು ಮಾದರಿ ಗ್ರಾಮ ಶಾಲೆ ಅಂತ ಆಗಬೇಕು ಅಂತ ನಮ್ಮ ಒಂದು ಆಸೆ. ಮತ್ತು ಇನ್ನೂ ಈ ಶಾಲೆಗೆ ಏನು ಬೇಕು ಅಂತ, ಹೆಚ್ಚಿಗೆ ಏನು ಅವಶ್ಯಕತೆ ಇರುವಂಥವಕ್ಕೆಲ್ಲ ನಾವೆಲ್ಲ ಆಸಕ್ತಿ ತೋರಿಸಿ ನಿಮ್ಗೆ ಇವ್ರಿಗೆ ಸಹಕಾರ ನೀಡ್ಬೋದು, ನೀಡ್ತೀವಿ ಅಂತ ನಾವು ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ.
ಯಾವುದಾದ್ರೂ ಒಂದು ಒಳ್ಳೆಯ ರೀತಿಯಲ್ಲಿ ಭಾವನೆಯಲ್ಲಿ ಈ ಥರ ಕಾರ್ಯಕ್ರಮಗಳು ಮಾಡಿದ್ರೆ ಅದಕ್ಕೆ ಜನಗಳು ಸ್ಪಂದಿಸ್ತಾರೆ. ನಾವು ಏನೋ ಮಾಡ್ಕೊಂಡು ಏನೋ ಇದ್ರೆ ಅದಕ್ಕೆ ಸ್ಪಂದಿಸೋದಿಲ್ಲ. ನೋಡಿ, ಎಷ್ಟೊಂದು ಖುಷಿ ಆಗುತ್ತೆ ನೀವೆಲ್ಲ ಸೇರಿ. ನಮ್ಮ ಶಿವಣ್ಣ ಸರ್ನಂತೂ ಭಾಳ ಇದಾಗುತ್ತೆ. ಅವ್ರು ಹೇಳಿದ್ರು, 52 ಸ್ಕೂಲ್ಗೆ ಡಿಕ್ಷನರಿ ಅಂದ್ರೆ ಏನು? ಅದು ಡಿಕ್ಷನರಿ ಅಲ್ಲ, ಅದು ಒಂದು ಟೀಚರ್ ಇದ್ದಂಗೆ. ಯಾವುದು ಆ ಡಿಕ್ಷನರಿ ನೀವು ಅದನ್ನು ಮನದಟ್ಟು ಮಾಡಿಬಿಟ್ರೆ ಯಾವ ಟ್ಯೂಷನ್ ಫಾರಿನ್ ಹೋಗ್ಬೋದು ನೀವು. ಆ ಥರ ಒಂದು ಇದಿರುತ್ತೆ.
ಅದು ಪೋಷಕರು ತಪ್ಪಾಗ್ತಿದೆ. ಯಾಕಂದ್ರೆ ಪೋಷಕರು ಸರ್ಕಾರಿ ಶಾಲೆ ಮಕ್ಕಳನ್ನ ಸೇರಿಸ್ತಾ ಇಲ್ಲ. ಬಟ್ಟೆಯಿಂದ ಹಿಡಿದು ಮೊಟ್ಟೆ ಊಟ ಎಲ್ಲ ಆಗ್ಬೋದು, ಬುಕ್ ಕೊಡ್ತಾ ಇದೆ. ಆದರೆ ಪೋಷಕರು ಸರ್ಕಾರಿ ಶಾಲೆ ಸೇರಿಸ್ತಾ ಇಲ್ಲ. ಈಗ ನಾನು ಸುಮಾರು ನಾನೊಂದು ಕಂಡಿರೋ ಮಟ್ಟಿಗೆ ಮೇಡಮ್, ಇವತ್ತು ಎಷ್ಟು ಗೌರ್ಮೆಂಟ್ ಶಾಲೆ ಓದಿದಂಥವ್ರು ಮಹನೀಯರು ದೊಡ್ಡವರಿದ್ದಾರೆ. ಇವತ್ತು ಕಿರಣ್ ಬೇಡಿ ಮೇಡಮ್ ಪೊಲೀಸ್ ಅಧಿಕಾರಿ, ಅವರು IAS ಅಧಿಕಾರಿ ಆಗಿದ್ದಾರೆ. ಅಬ್ದುಲ್ ಕಲಾಂ ಅವರು, ಮತ್ತು ನಮ್ಮ ಶ್ರೀಯುತ ಯಶಸ್ವಿನವರು ಇವತ್ತು ದೀಪ್ತಲ್ಲಿ ಓದಿ, ಇವತ್ತು ದೀಪ್ತಲ್ಲಿ ಓದ್ಕೊಂಡವರು ಇಂಜಿನಿಯರ್ ಆಗಿ ಇವತ್ತು ಕನ್ನಂಬಾಡಿ ಕಟ್ಟೆ ಕಟ್ಟೋಗಿದ್ದಾರೆ. ಇವತ್ತು ರೈತರಿಗೆ ನೀರೇ ಇಲ್ಲ. ಮತ್ತೆ ಭದ್ರಾವತಿ ಕಾರ್ಖಾನೆ ಶಿವಮೊಗ್ಗದಲ್ಲಿ ಸಾವಿರಾರು ಜನ ಕೆಲಸ ಮಾಡ್ತಾ ಇದ್ದಾರೆ ಅವರು ಕಾರ್ಖಾನೆ ಕಟ್ಟಿದ್ರಿಂದ. ಇವತ್ತು ಕೆಲಸ ಮಕ್ಕಳು ಅವ್ರ ಕೆಲಸ ಇದ್ದವರು ಕಾರ್ಮಿಕರಿಗೆ. ಹಾಗಾಗಿ ಎಲ್ಲರೂ ಮರ್ತ್ಬಿಟ್ಟು ಬರೀ ಖಾಸಗಿ ಶಾಲೆಗೆ ಮೊರೆ ಹೋಗ್ತಾ ಇದ್ದಾರೆ.
ಇಂಗ್ಲೀಷ್ ವ್ಯಾಮೋಹ.
ಇಂಗ್ಲೀಷ್ ವ್ಯಾಮೋಹ. ಹಾಗಾಗಿ ಪೋಷಕರು ಇನ್ನು ಮುಂದೆ ಆದರೂ ಕೂಡ ಈ ಒಂದು ನಮ್ಮ ಮಾದೇವನವರಿಗೆ HM ಪೋಷಕರು ಕೂಡ HMನ ಮುಖ್ಯ ಶಿಕ್ಷಕನ ಗಮನ ಇಟ್ಕೊಂಡು ಅವ್ರ ಮನೆ ಹತ್ರ ಬಂದಾಗ ಹೆಚ್ಚಿನ ರೀತಿಯಲ್ಲಿ ಒತ್ತು ಕೊಟ್ಟು ಸರ್ಕಾರಿ ಶಾಲೆಗೆ ಸೇರಿಸ್ಬೇಕು ಅಂತ ನಾವು ಈ ಒಂದು ಕಾರ್ಯಕ್ರಮ ಹೇಳ್ತಾ.